ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಭಿಕ್ಷಾಟನಾ ಪದ್ಧತಿಯನ್ನ ಸರ್ಕಾರ ಅಳಿಸಬೇಕು ಅಂತ ಸಾಕಷ್ಟು ಕಾನೂನುಗಳನ್ನ ತಂದಿದೆ. ರಾಯಚೂರಿನ ಮಾನ್ವಿಯಲ್ಲಿ ಹೆಚ್ಚಾಗ್ತಾ ಇದೆ ಭಿಕ್ಷಾಟನಾ ಪದ್ಧತಿ. ಏನೇನು ರಸ್ತೆ ರಸ್ತೆಗಳಲ್ಲಿ ಚಿಕ್ಕ ಮಕ್ಕಳಿಂದಲೇ ಭಿಕ್ಷಾಟನೆಯನ್ನ ಮಾಡಲಾಗ್ತಾ ಇದೆ. ಭಿಕ್ಷಾಟನೆಯಿಂದ ಸಾರ್ವಜನಿಕರಿಗೆ ತಪ್ತಾ ಇಲ್ಲ ಕಿರಿಕಿರಿ. ಭಿಕ್ಷಾಟನೆಯನ್ನ ನಡೆಸೋದ್ರಿಂದಾಗಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗ್ತಾ ಇದೆ. ಭಿಕ್ಷಾಟನಾ ಪದ್ಧತಿ ಅಳಿಸಬೇಕು ಅಂತ ಸರ್ಕಾರ ಸೂಚನೆಯನ್ನ ನೀಡಿರುವಂತದ್ದು. ಭಿಕ್ಷಾಟನಾ ಪದ್ಧತಿಯನ್ನ ಅಳಿಸಬೇಕು ಅಂತ ಸರ್ಕಾರ ಸೂಚನೆಯನ್ನ ನೀಡಿದೆ. ಆದ್ರೂ ಕೂಡ ಮಾನ್ವಿಯಲ್ಲಿ ಭಿಕ್ಷಾಟನಾ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಮಾತ್ರ ಭಿಕ್ಷಾಟನಾ ಪದ್ಧತಿ ಇನ್ನೂ ಇರುವಂತದ್ದು. ಕಣ್ಣಿದ್ರು ಕೂಡ ಕುರುಡರಂತೆ ಸಿಡಿಪಿಒ ಮನ್ಸೂರ್ ಅಹಮದ್ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಮನ್ಸೂರ್ ಅಹಮದ್ ಸಾಹೇಬ್ರೆ, ಇದರ ವಿರುದ್ಧ ಸಾರ್ವಜನಿಕರು ಏನು ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಕಣ್ಣಿದ್ದು ಕೂಡ ಕುರುಡರಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಮನ್ಸೂರ್ ಅಹಮದ್ ಸಾಹೇಬ್ರ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು, ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಭಿಕ್ಷಾಟನಾ ಪದ್ಧತಿಯನ್ನ ಏನು ಕಮ್ಮಿ ಮಾಡೋದಕ್ಕೆ, ಅದನ್ನ ತಡೆಯೋದಕ್ಕೆ ಅಂತ ಸರ್ಕಾರ ಬಹಳಷ್ಟು ಕಾನೂನುಗಳನ್ನ ತಂದಿದೆ. ಆದ್ರೂ ಕೂಡ ಭಿಕ್ಷಾಟನೆಯನ್ನ ಮಾಡ್ಲಾಗ್ತಾ ಇದೆ. ನೀವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಮಕ್ಕಳನ್ನ ಕಂಕಳಿನಲ್ಲಿ ಹಾಕೊಂಡು ಭಿಕ್ಷಾಟನೆಯನ್ನ ಮಾಡ್ತಾ ಇದ್ದಾರೆ. ಅದೊಂದು ಸಿಂಪತಿಯನ್ನ ಗಿಟ್ಸೋದಕ್ಕೆ ಅಂತ ಈ ರೀತಿಯಾಗಿ ಮಾಡ್ಲಾಗ್ತಾ ಇದೆ. ಮಕ್ಕಳಿಗೆ ಇಟ್ಕೊಂಡೋದ್ರೆ ಏನೋ ಜನ ಕರುಣೆಯಿಂದ ದುಡ್ಡನ್ನ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಅಲ್ಲಿ ಭಿಕ್ಷಾಟನೆಯನ್ನ ಮಾಡ್ತಾ ಇರುವಂತದ್ದು. ಇದರಿಂದಾಗಿ ಅಲ್ಲಿರುವಂತ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗ್ತಾ ಇದೆ. ನಮ್ಗೆ ಕಿರಿಕಿರಿ ಉಂಟಾಗ್ತಾ ಇದ್ರು ಕೂಡ ಅಧಿಕಾರಿ ಮನ್ಸೂರ್ ಅಹಮದ್ ಸಾಹೇಬ್ರು ಮಾತ್ರ ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ರಾಯಚೂರಿನ ಮಾನ್ವಿಯಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಭಿಕ್ಷಾಟನೆ. ರಸ್ತೆ ರಸ್ತೆಗಳಲ್ಲೇ ಭಿಕ್ಷಾಟನೆಯನ್ನ ಮಾಡ್ತಾ ಇದ್ರು ಕೂಡ ಅಧಿಕಾರಿಗಳು ಗಮನವನ್ನೇ ಹರಿಸ್ತಾ ಇಲ್ಲ. ಇತ್ತ ಗಮನವನ್ನೇ ಹರಿಸದೆ ಕಣ್ಣಿದ್ದು ಕೂಡ ಕುರುಡರಂತೆ ವರ್ತಿಸ್ತಾ ಇರುವಂತಹ ಅಧಿಕಾರಿಗಳ ವಿರುದ್ಧ ಕಣ್ಣಿದ್ದು ಕೂಡ ಕುರುಡರಂತೆ ವರ್ತಿಸ್ತಾ ಇರುವಂತಹ ಅಧಿಕಾರಿಗಳ ವಿರುದ್ಧ ಅಲ್ಲಿರುವಂತಹ ಸಾರ್ವಜನಿಕರು ಆಕ್ರೋಶವನ್ನು ಹೊರ ಹಾಕಿರುವಂತದ್ದು. ರಸ್ತೆ ರಸ್ತೆಯಲ್ಲಿ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಭಿಕ್ಷಾಟನೆಯನ್ನ ಮಾಡ್ಲಾಗ್ತಾ ಇದೆ. ಚಿಕ್ಕ ಮಕ್ಕಳಿಂದ ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳಾಗ್ತಾ ಇದೆ ಇಲ್ಲಿ. ಆದ್ರೂ ಕೂಡ ಯಾಕೆ ಅಧಿಕಾರಿಗಳು ಗಮನವನ್ನ ಹರಿಸ್ತಾ ಇಲ್ಲ? ಇದೊಂದು ಏನು ಅವರಿಗೆ ತೊಂದ್ರೆ ಅನ್ನೋ ರೀತಿ ಕಾಣಿಸ್ತಾ ಇಲ್ವಾ? ಮುಂದೆ ಮಕ್ಕಳ ಭವಿಷ್ಯ ಏನು ಅಂತ ಪುಟ್ಟ ಪುಟ್ಟ ಮಕ್ಕಳನ್ನ ಈಗ್ಲೇ ಭಿಕ್ಷಾಟನೆಯಲ್ಲಿ ತೊಡಗಿಸಿದ್ರೆ ಮಕ್ಕಳ ಭವಿಷ್ಯ ಏನು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ವಾ? ಇದೆಲ್ಲ ಗೊತ್ತಿದ್ರು ಕೂಡ ಅಧಿಕಾರಿಗಳು ಕಣ್ಣಿದ್ದು ಕೂಡ ಕುರುಡರಂತೆ ವರ್ತನೆಯನ್ನ ಮಾಡ್ತಾ ಇರುವಂತದ್ದು. ಎಸ್, ಇನ್ನು ಏನು ಮಾನ್ವಿಯಲ್ಲಿ ನಡೀತಾ ಇರುವಂತ ಭಿಕ್ಷಾಟನೆ ಇದು. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ಪರಶುರಾಮ್ ನನ್ನೊಟ್ಟಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಪರಶುರಾಮ್, ಏನಿದು ಮಾನ್ವಿಯಲ್ಲಿ ಈಗ ಮತ್ತೊಂದು ವಿಚಾರ ಬೆಳಕಿಗೆ ಬಂದಿರುವಂತದ್ದು ಅಂತಾನೆ ಹೇಳ್ಬೋದು ಇದು. ಯಾಕಂದ್ರೆ ಮರಳು ಸಾಗಾಟ ಏನಾಯ್ತು ಅದೊಂದು ಕಡೆ ಆಯ್ತು, ಮತ್ತೊಂದು ಕಡೆ ಈಗ ಏನು ಕುಡಿಯುವ ನೀರಿನ ವ್ಯವಸ್ಥೆ ಸರಿ ಇಲ್ಲ ಅನ್ನೋ ಸಮಸ್ಯೆ ಆಯ್ತು. ಈಗ ಈ ರೀತಿಯಾದಂತ ಸಮಸ್ಯೆ ತಲೆ ಎತ್ತಿದೆ. ಈ ಕುರಿತಾಗಿ ಏನೆಲ್ಲ ಮಾಹಿತಿ ಇದೆ ಪರಶುರಾಮ್?
ಅನುಷ, ಏನಂದ್ರೆ ದೇಶದಲ್ಲಿ ಕಾನೂನನ್ನು ಜಾರಿಗೆ ತರಲಾಗಿದೆ, ಆದರೆ ರಾಜ್ಯದಲ್ಲಿ ಕೂಡ ಭಿಕ್ಷಾಟನೆ ಪದ್ಧತಿ ಜೀವಂತವಾಗಿರ್ತಕ್ಕಂಥದ್ದು ನಾವು ಅಳಿಸಬೇಕಂತೇಳಿ ಸರ್ಕಾರ ಸಾಕಷ್ಟು ರೀತಿಯಲ್ಲಿ ಕಾನೂನಾತ್ಮಕವಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುವ ಮೂಲಕ, ಮಾನದಂಡ ನೀಡುವ ಮೂಲಕ ಒಂದು ರೀತಿಯಲ್ಲಿ ನಿರ್ದೇಶನ ನೀಡಿದ್ರು ಕೂಡ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಕಾನೂನು ಎಂಬುದು ಒಂದು ರೀತಿಯಲ್ಲಿ ಸತ್ತೋಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಾನೂನು ಪಾಲನೆ ಮಾಡುವ ಅಧಿಕಾರಿಗಳ ಒಂದು ರೀತಿಯಲ್ಲಿ ನಿದ್ರಾವಸ್ಥೆಯಲ್ಲಿದ್ದಾರೆ. ಯಾಕಂತಂದ್ರೆ ಇವರಿಗೆ ಕಾನೂನು ಅನ್ವಯಿಸುತ್ತಲ್ಲ ಎಂಬ ಕಾಣುತ್ತೆ. ಯಾಕಂತಂದ್ರೆ ಮಾನ್ವಿಯಲ್ಲಿ ಭಿಕ್ಷಾಟನೆ ಪದ್ಧತಿ ಜೀವಂತವಾಗಿದ್ರು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಆಗಿರ್ತಕ್ಕಂಥ ಸಿಡಿಪೋ ಅವರು, ಅಂದ್ರೆ ಮನ್ಸೂರ್ ಅಹಮದ್ ಅವರು ಒಂದು ರೀತಿಯಲ್ಲಿ ಕಣ್ಣಿದ್ದು ಕುರುಡರಾಗಿದ್ರೆ, ನಿದ್ರಾವಸ್ಥೆಯಲ್ಲಿದ್ದಾರೆ. ಇವರು ಹೇಳ್ತಕ್ಕಂಥ ಕೇಳ್ತಕ್ಕಂಥದ್ದು ಯಾರು ಇಲ್ಲವಾಗಿದೆ, ಇವರದೇ ಒಂದು ಆಟ ಆಗಿದೆ. ಯಾಕಂತಂದ್ರೆ ಸರ್ಕಾರ ಕೂಡ ನೀಡಿರ್ತಕ್ಕಂಥದ್ದು ಕೂಡ ಮಾನದಂಡಗಳು, ನಿರ್ದೇಶನಗಳು ಕೂಡ, ಸೂಚನೆಗಳು ಕೂಡ ಇವರು ಪಾಲನೆ ಮಾಡ್ತಾ ಇಲ್ಲ ಮನ್ಸೂರ್ ಅಹಮದ್ ಅವರು. ಅಂದ್ರೆ ಮನ್ಸೂರ್ ಅಹಮದ್ ಅವರಿಗೆ ಒಂದ್ ರೀತಿಯಲ್ಲಿ ಕಾನೂನು ಅನ್ವಯಿಸುತ್ತೋ ಇಲ್ವೋ, ಅಥವಾ ಸರ್ಕಾರದ ನಿರ್ದೇಶನ ಪ್ರಕಾರ ಸೇವೆ ಮಾಡ್ತಾ ಇದಾರೋ, ಅಥವಾ ಇವರೇ ಒಂದು ಕಾನೂನು ಸೃಷ್ಟಿ ಮಾಡಿಕೊಂಡು ತಮ್ಮದೇ ಆದ ಒಂದು ರೀತಿಯಲ್ಲಿ ಇದ್ದಾರೆ ಒಂದು ತಿಳಿದಾಗಿದೆ ಅಂದ್ರೆ ಒಂದು ಸಾರ್ವಜನಿಕ ವಲಯದಲ್ಲಿ ಆರೋಪ ವ್ಯಕ್ತವಾಗ್ತದೆ. ಅನುಷಾ.
ಎಸ್, ಇನ್ನು ಅಧಿಕಾರಿಗಳ ಗಮನಕ್ಕೆ ಈ ವಿಚಾರ ಬಂದಿಲ್ವಾ? ಯಾಕಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲೇ ಮಾಡ್ತಾ ಇರುವಂತ ಭಿಕ್ಷಾಟನೆ ಇದು, ಏನ್ ಕಣ್ಮುಚ್ಚಿ ಮಾಡುವಂತ ಕೆಲಸ ಅಲ್ಲ ಇದು. ಯಾಕೆ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಕೂಡ ಕುರುಡರಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಪರಶುರಾಮ್.
ಅನುಷಾ, ಏನಂತಂದ್ರೆ ಒಂದು ಅಧಿಕಾರಿಗಳ ವರ್ಗ ಒಂದ್ ರೀತಿಯಲ್ಲಿ ನಿದ್ರಾವಸ್ಥೆಯಲ್ಲಿ ಇದಾಗಿದೆ. ಅಂದ್ರೆ ಕಾನೂನು ಎಂಬುದು ಪರಿಪಾಲನೆ ಮಾಡ್ತಕ್ಕಂತ ಅಧಿಕಾರಿಗಳೇ ಒಂದು ರೀತಿಯಲ್ಲಿ ಮಾನ್ವಿಯಲ್ಲಿ ಏನಾದ್ರೂ ಆಗ್ಲಿ ಬಿಡ್ರಿ, ಕಾನೂನು ಪ್ರಕಾರ ಹೋದ್ರೆ ಅವೆಲ್ಲ ಯಾರು ಮಾಡಕ್ ಆಗ್ತಾರೆ ಅಂತ ಒಂದು ಆ ರೀತಿ ನಿದ್ರಾವಸ್ಥೆಯಲ್ಲಿ ಇದ್ದಾರೆ. ಅಂದ್ರೆ ಸರ್ಕಾರ ಮಾಡ್ತಕ್ಕಂಥದ್ದು ಇವರಿಗೆ ಸರ್ಕಾರ ಸಂಬಳ ಕೊಡೋದು ಏನಕ್ಕೆ ಅಂದ್ರೆ ಮನ್ಸೂರ್ ಅಹಮದ್ ಅವರು ಏತಕ್ಕಾಗಿದ್ದಾರೆ ಅಂದ್ರೆ ಸರ್ಕಾರ ಡ್ಯೂಟಿ, ಸರ್ಕಾರದ ಕಾನೂನು ಪರಿಪಾಲನೆ ಮಾಡುವವರ ಅಥವಾ ಸರ್ಕಾರದ ಕಾನೂನಿನ ವಿರುದ್ಧವಾಗಿದ್ದಾರ?
ಅದು ತಿಳಿಯೋದಾಗಿದೆ. ಮನ್ಸೂರ್ ಅಹಮದ್ ಒಂದ್ ರೀತಿ ಏನಾಗಿದ್ದಾರೆ ಅಂದ್ಮೇಲೆ ಅದ್ ಯಾವಾಗ ಡ್ಯೂಟಿಗೆ ಬರ್ತಾರೋ ಅದ್ ಯಾವಾಗಿಲ್ಲೋ ಒಂದು ತಿಳಿಯೋದಾಗಿದೆ. ಅಂದ್ರೆ ಮಾನವಿಯಲ್ಲಿ ಭಿಕ್ಷಾಟನೆ ಪದ್ಧತಿ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರು ಕೂಡ ನಾವೇ ನೋಡ್ತಾ ಇದೀವಿ ದೃಶ್ಯಾವಳಿಯಲ್ಲಿ. ಈ ರಾಯಚೂರು ಭಾಗ ಅಂದ್ರೆ ಒಂದು ಬಿಸಿಲಿನ ನಾಡು ಅಂತ ಹೇಳ್ಬೋದು. ಅತಿ ಹೆಚ್ಚು ಬಿಸಿಲಿನ ಹವೆ ಇದೆ, ಒಣ ಹವೆ ಇದೆ. ಹಾಗಾಗಿ ಒಂದ್ ರೀತಿಯಲ್ಲಿ ಚಿಕ್ಕ ಮಕ್ಕಳು ಅಂದ್ರೆ ಆ ಮಹಿಳೆಯನ್ನ ನಾವು ಕಾಣ್ತಾ ಇದೀವಿ ದೃಶ್ಯಾವಳಿಯಲ್ಲಿ. ಆ ಮಹಿಳೆ ಒಂದು ಕಂಕುಳಲ್ಲಿ ಇಟ್ಟುಕೊಂಡು ಒಂದು ಪುಟ್ಟ ಮಗುವನ್ನು ಕೂಡ ಪುಟ್ಟ ಮಗುವನ್ನು ಮುಂದೆ ಇಟ್ಟುಕೊಂಡು ಆ ಭಿಕ್ಷಾಟನೆ ನೀಡತಕ್ಕಂಥದ್ದು ಕೂಡ ನಾವು ಕಣ್ಣೆದುರೇ ನೋಡ್ತಾ ಇದೀವಿ. ಆದ್ರೆ ಅದನ್ನ ತಡೆಗಟ್ಟುವಂತ ಜವಾಬ್ದಾರಿ ಯಾರಿಗಿದೆ? ಸಿಡಿಪೋ ಅಧಿಕಾರಿ ಆಗಿರ್ತಕ್ಕಂಥ ಮನ್ಸೂರ್ ಅಹಮದ್ ಅವರಿಗಿದೆ. ಅವ್ರು ಮನ್ಸೂರ್ ಅಹಮದ್ ಅದ್ ಏನ್ ಮಾಡ್ತಾರೋ ಡ್ಯೂಟಿ ಗೊತ್ತಾಗ್ತಿಲ್ಲ. ಒಂದ್ ರೀತಿಯಲ್ಲಿ ತಾವು ಕೂಡ ಆ ರಾಯಚೂರಿಂದ ಮಾನ್ವಿ ಬಸ್ ನಿಲ್ದಾಣದಲ್ಲಿ ಬರ್ತಾರೆ. ಅದು ತಾವು ಕಣ್ಣಿದ್ರು ಕೂಡ ಭಿಕ್ಷಾಟನೆ ಪದ್ಧತಿ ಜೀವಂತವಾಗಿದ್ರು ಕೂಡ, ಮಕ್ಕಳು ಕೂಡ ಭಿಕ್ಷಾಟನೆ ಮಾಡ್ತಾ ಇದ್ರು ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋಕೆ ಹೋಗಿಲ್ಲ, ಅದನ್ನ ನಿಯಂತ್ರಣ ಮಾಡಕ್ ಕೂಡ ಹೋಗಿಲ್ಲ. ಅನುಷಾ.
ಎಸ್, ಇಲ್ಲಿ ಮಕ್ಕಳನ್ನ ಇಟ್ಕೊಂಡು ಸಿಂಪತಿಯನ್ನ ಗಿಟ್ಟಿಸುವಂತ ಕೆಲಸ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಏನು ಓದ್ಸೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಕ್ಕೆ ಕೂಡ ಸರ್ಕಾರಿ ಶಾಲೆಗಳಿದೆ, ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಹಾಕ್ಬೋದು, ವಸತಿ ಶಾಲೆಗಳಿದೆ, ಆ ಶಾಲೆಗಳಿಗೂ ಕೂಡ ಹಾಕಿ ಓದಿಸ್ಬೋದು. ಬಟ್ ಆದ್ರೆ ಇವರು ಇದನ್ನ ಒಂದು ವೃತ್ತಿ ರೀತಿ ಮಾಡ್ಕೊಬಿಟ್ಟಿದ್ದಾರ, ಸಿಂಪತಿಯನ್ನ ಮಕ್ಕಳನ್ನ ಇಟ್ಕೊಂಡು ಸಿಂಪತಿಯನ್ನ ಗಿಟ್ಟಿಸಿ ಇವರು ಹಣ ಸಂಪಾದನೆಗೆ ಇಳಿದಿದ್ದಾರಾ ಅಂತ ಪರಶುರಾಮ್.
ಅನುಷಾ, ಇದಕ್ಕೆಲ್ಲ ಮಾನ್ವಿಯಲ್ಲಿ ಭಿಕ್ಷಾಟನೆ ಪದ್ಧತಿ ಜೀವಂತವಾಗಿರೋದಕ್ಕೆ ನಮ್ಮ ಸಿಡಿಪೋ ದರಿದ್ರ ಅಧಿಕಾರಿ ಅಂತ ಹೇಳ್ಬೋದು. ಇವರು ದರಿದ್ರವಾಗಿ ಆ ಮಾನ್ವಿಯಲ್ಲಿ ಇರೋದ್ರಿಂದ ಕಾರಣಕ್ಕಾಗಿ ಮಾನ್ವಿಯಲ್ಲಿ ಮಕ್ಕಳಿಂದ ಹಿಡಿದು ಚಿಕ್ಕ ಪುಟ್ಟ ಮಕ್ಕಳು ಅಂದ್ರೆ 1 ವರ್ಷ 2 ವರ್ಷದ ಪುಟ್ಟ ಮಕ್ಕಳನ್ನ ತಮ್ಮ ಕಂಕಳಲ್ಲಿ ಇಟ್ಟುಕೊಂಡು ಭಿಕ್ಷಾಟನೆ ಪದ್ಧತಿಯನ್ನು ಮಾಡ್ತಕ್ಕಂಥದ್ದು ಕೂಡ ನಾವು ದೃಶ್ಯಾವಳಿಯಲ್ಲಿ ಕಾಣ್ತಾ ಇದೀವಿ. ಅಂದ್ರೆ ಇಷ್ಟೊಂದು ದೃಶ್ಯಾವಳಿಯಲ್ಲಿ ನಾವು ಕಾಣ್ತಾ ಇದೀವಿ ಅಂದ್ರೆ ಮಕ್ಕಳು ಈ ಚಿಕ್ಕ ವಯಸ್ಸಿನಲ್ಲಿ ಹಣ ಮತ್ತು ದುಡ್ಡು ನೋಡುವುದರಿಂದ ಏನಾದರೂ ಬೇರೆ ದಾರಿಯಲ್ಲಿ ತೆರಳಿದರೆ ಇದಕ್ಕೆ ಯಾರು ಹೊಣೆ? ಸರ್ಕಾರ ಹೊಣೆನಾ ಅಥವಾ ಮಾನವ ಸಿಡಿಪೋ ಅಧಿಕಾರಿ ಮನ್ಸೂರ್ ಅಹಮದ್ ಅವರ ಕಾರಣ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿ ಕೂಡ ಮುಖಂಡರು ಕೂಡ ಒಂದ್ ರೀತಿಯಲ್ಲಿ ಮನ್ಸೂರ್ ಅಹಮದ್ ವಿರುದ್ಧ ಆರೋಪ ವ್ಯಕ್ತಪಡಿಸಿದ್ದಾರೆ. ಅನುಷಾ.
ಎಸ್, ಇನ್ನು ಅಲ್ಲಿ ನಾವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇದ್ರೆ ಅಲ್ಲಿ ಇರುವಂತ ಸಾರ್ವಜನಿಕರಿಗೆ ಎಷ್ಟೊಂದೆಲ್ಲ ಕಿರಿಕಿರಿ ಉಂಟಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಪರಶುರಾಮ್.
ಅನುಷಾ, ಏನಂತಂದ್ರೆ ಈಗ ಉದಾಹರಣೆ ಮಾನ್ವಿ ಬಸ್ ನಿಲ್ದಾಣದಲ್ಲಿ ಏನಾದ್ರು ಬಸ್ ಹತ್ತುವ ಸಮಯದಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ಈಗ ಭಿಕ್ಷಾಟನೆ ಬೇಡುವ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಸಾರ್ವಜನಿಕರೇ ನಮಗೆ ಮಾಹಿತಿ ನೀಡಿದ ಪ್ರಕಾರವಾಗಿ ಒಂದು ರೀತಿಯಲ್ಲಿ ಕಿರಿಕಿರಿ ಉಂಟು ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಮಾರ್ಗ ಮಧ್ಯೆ ತೆರಳಬೇಕಾದ್ರೂ ಕೂಡ ನಮ್ಮ ಹಿಂದೆ ಫಾಲೋ ಮಾಡ್ತಾ ಇದ್ದಾರೆ. ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಚಿಕ್ಕ ಮಕ್ಕಳು ಅಂತಂದ್ರೆ ಯಾವ ರೀತಿಯಲ್ಲಿದೆ ಅಂದ್ರೆ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡಿದ್ರೆ ಸರ್ಕಾರ ಒಂದು ಅಧಿಕಾರಿಗಳು ಎಷ್ಟು ಕಟ್ಟುನಿಟ್ಟಾಗಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಮಾನವಿಯಲ್ಲಿ ಕೇಳ್ತಕ್ಕಂತ ಅಧಿಕಾರಿಗಳು ಯಾರು ಇಲ್ವಾ? ಅಥವಾ ಮನ್ಸೂರ್ ಅಹಮದ್ ಏನು ಕಣ್ಣಿಂದ ಕುರುಡರಾಗಿದ್ದಾರಾ? ಅಥವಾ ಏನ್ ತಮಗೆ ಅದೇ ಐಷಾರಾಮಿ ಜೀವನ ಅಂದ್ರೆ AC ಕಾರಲ್ಲಿ ಕೂತ್ಕೊಂಡು ಜುಮ್ಮೆಂದು ತಿರುಗಾಡೋದಷ್ಟೇ ಕಣ್ಣಿಗೆ ಕಾಣುತ್ತದನ್ನ ಈ ಒಂದು ಕಾನೂನು ಪರಿಪಾಲನೆ ಮತ್ತು ಭಿಕ್ಷಾಟನೆ ಪದ್ಧತಿ ಜೀವಂತವಾಗಿರ್ತದೆ ಅಳಿಸೋದಕ್ಕೆ ಇದ್ದಾರಾ ಅಥವಾ ಇನ್ನು ಹೆಚ್ಚು ಉಳಿಸೋದಕ್ಕೆ ಇದ್ದಾರ ಅಂತೇಳಿ ಸಾರ್ವಜನಿಕರು ಕೂಡ ಮನ್ಸೂರ್ ಅಹಮದ್ ಅವರ ವಿರುದ್ಧ ಒಂದು ರೀತಿಯಲ್ಲಿ ಕಿಡಿಕಾರ್ತಾ ಇದ್ದಾರೆ ಅನುಷಾ.
ಎಸ್, ಸರ್ಕಾರ ಎಷ್ಟೆಲ್ಲ ಕಾನೂನುಗಳನ್ನ ತಂದಿದ್ರು ಕೂಡ ಭಿಕ್ಷಾಟನೆಯನ್ನ ಒಂದು ಬುಡಿಸಬೇಕಿತ್ತಕ್ಕೆ ಆಗ್ಲೇ ಇಲ್ಲ ಅಂತಾನೆ ಹೇಳ್ಬೋದಲ್ವಾ? ಯಾಕಂದ್ರೆ ಈ ರೀತಿ ಚಿಕ್ಕ ಮಕ್ಕಳನ್ನ ಬಳಸ್ಕೊಂಡು ಭಿಕ್ಷಾಟನೆಯನ್ನ ಮಾಡ್ಲಾಗ್ತಾ ಇದೆ. ಅವರಲ್ಲಿ ಏನೋ ಕೊರತೆಗಳು ಕಾಣಿಸ್ತಾ ಇಲ್ಲ. ಭಿಕ್ಷಾಟನೆಯನ್ನ ಮಾಡ್ತಾ ಇರೋರಲ್ಲಿ ಏನೋ ನಮ್ ಕೈಲಾಗಲ್ಲ, ದುಡ್ಕೊಂಡು ಸಂಪಾದನೆ ಮಾಡ್ಕೊಳಕ್ಕಾಗಲ್ಲ ಅನ್ನೋ ರೀತಿ ಏನಿಲ್ಲ. ಎಲ್ಲರೂ ಕೂಡ ಚೆನ್ನಾಗೇ ಇದ್ದಾರೆ, ಚೆನ್ನಾಗೇ ಓಡಾಡ್ತಾ ಇದ್ದಾರೆ. ಪುಟ್ಟ ಪುಟ್ಟ ಮಕ್ಕಳನ್ನ ಬಳಸ್ಕೊಳ್ತಾ ಇರೋದನ್ನ ನೋಡಿದ್ರೆ ಇದೊಂಥರ ಶೋಚನೀಯ ವಿಚಾರ. ಅಧಿಕಾರಿಗಳು ಇತ್ತ ತುಂಬಾನೇ ಸೂಕ್ಷ್ಮವಾಗಿ ಗಮನವನ್ನ ಹರಿಸಬೇಕು ಅಲ್ವಾ ಪರಶುರಾಮ್?
ಅನುಷಾ, ನೀವು ಅಂದ್ರೆ ಇದು ಶೋಚನೀಯವಾದ ದುಸ್ಥಿತಿ ಅಂತ ಹೇಳ್ಬೋದು. ಅಂದ್ರೆ ಸರ್ಕಾರದ ಕಾನೂನು ಅದು ಮಾನ್ವಿಯಲ್ಲಿ ಅನ್ವಯಿಸುತ್ತೋ ಇಲ್ವೋ ಅಂತ ಒಂದು ತಿಳಿಯೋದಾಗಿದೆ. ಮಾನ್ವಿ ತಾಲೂಕು ಅಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಒಂದು ಸಮಸ್ಯೆಗಳ ತವರೂರಿದೆ. ಇಲ್ಲಿ ಸಾಕಷ್ಟು ಕೂಡ ಈ ಮಾನ್ವಿ ಕ್ಷೇತ್ರದಂತೆ ತಿರುಗಾಡ ಅಂದ್ರೆ ಸುತ್ತುವರೆದು ಆಲೋಚಿಸಿ ಮತ್ತು ವಿಚಾರಣೆ ಮಾಡಿದಾಗ ಒಂದು ರೀತಿ ಕಾನೂನು ಎಂಬುದು ಇಲ್ಲಿ ಅನ್ವಯಿಸಲ್ಲ, ತಮ್ಮದೇ ಆದ ಒಂದು ಸಾಮ್ರಾಜ್ಯ ಸೃಷ್ಟಿ ಮಾಡಿಕೊಂಡು ಬಿಟ್ಟಿದ್ದಾರೆ. ಈ ಮನ್ಸೂರ್ ಅಹಮದ್ ಅಂದ್ರೆ ಸಿಡಿಪಿ ಅಧಿಕಾರಿ ಆಗಿದ್ದ ಮನ್ಸೂರ್ ಅಹಮದ್ ಅವರು ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಶೋಚನೀಯ ಸ್ಥಿತಿಯನ್ನು ಅಥವಾ ಕಡಿಮೆ ಮಾಡ್ಬೇಕಾ ಅಥವಾ ಶೋಚನೀಯವಾದ ಸ್ಥಿತಿಯನ್ನು ಹೆಚ್ಚು ಮಾಡ್ಬೇಕಾ? ಅಂದ್ರೆ ಇವ್ರು ಡ್ಯೂಟಿ ಆದ್ರೆ ಏನು, ಇವರ ಕರ್ತವ್ಯ ಆದ್ರೆ ಏನು, ಇವ್ರ ರೂಲ್ಸ್ ಆದ್ರೆ ಏನು, ಅಂದ್ರೆ ಇವ್ರಿಗೆ ಅಲ್ಲಿ ಅನ್ವಯಿಸುತ್ತೋ ಇಲ್ವೋ, ಅಥವಾ ನಮಗೆ ಯಾಕೆ ಬಿಡಿ ಅಂತೇಳಿ ಮನ್ಸೂರ್ ಅಹಮದ್ ಒಂದ್ ರೀತಿಯಲ್ಲಿ ಭಿಕ್ಷಾಟನೆ ಪದ್ಧತಿ ಮತ್ತು ಉತ್ತೇಜನ ನೀಡ್ತಾರ ಒಂದು ತಿಳಿಯೋದಾಗಿದೆ ಅನುಷಾ.
ಎಸ್, ಧನ್ಯವಾದಗಳು ಪರಶುರಾಮ್ ಇಷ್ಟೊತ್ತು ಮಾಹಿತಿಯನ್ನ ನೀಡಿದ್ದಕ್ಕೆ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಏನೋ ಈ ಭಿಕ್ಷಾಟನಾ ಪದ್ಧತಿಯನ್ನ ಅಳಿಸಬೇಕು ಅಂತ ಸರ್ಕಾರ ಬಹಳಷ್ಟು ಕಾನೂನನ್ನ ತಂದಿದೆ, ಒಂದಷ್ಟು ಕೇಂದ್ರಗಳನ್ನ ಕೂಡ ಮಾಡಿದೆ. ಈ ಕುರಿತಾಗಿ ಏನು ಮತ್ತಷ್ಟು ಮಾಹಿತಿಯನ್ನ ನೀಡೋಕೆ ಚನ್ನಬಸಪ್ಪ ಅವ್ರು ನನ್ನೊಟ್ಟಿಗಿದ್ದಾರೆ. ಚನ್ನಬಸಪ್ಪ ಅವರೇ, ಈ ಕುರಿತಾಗಿ ಏನ್ ಹೇಳ್ತೀರಾ ನೀವು ಭಿಕ್ಷಾಟನೆ ಕುರಿತಾಗಿ?
ನಮಸ್ಕಾರ ಮೇಡಮ್.
ನಮಸ್ತೆ.
ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಭಿಕ್ಷಾಟನೆ ಬಹಳ ವಿಪರೀತ ಆದಂತ ಸಂದರ್ಭ ಒದಗಿ ಬಂದಿದೆ. ಯಾಕಂತಂದ್ರೆ ಇಲ್ಲಿ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು ಅವರ ನಿರ್ಲಕ್ಷ್ಯ ಒಂದು ಕಾರಣ ಅಂತ ಅನಿಸ್ತದ. ಅದೇ ರೀತಿಯಾಗಿ ಈ ತಾಲೂಕಿನಲ್ಲಿ ಏನೇ ಎಲ್ಲಾ ಭಿಕ್ಷಾಟನೆಗಳು ಏನಿದಾವಲ್ಲ, ಅದಕ್ಕೆ ಕಂಟ್ರೋಲರ್ ಅಂದ್ರೆ ಅದನ್ನು ತಡೆ ಹಿಡಿಬೇಕೆಂಬ ಒಬ್ಬ ಮನಸ್ಥಿತಿ ಇಲ್ಲ ಅಂತ ನಮ್ಗೆ ಅನಿಸ್ತದೆ.
ಹ್ಮ್ ಹ್ಮ್
ಆ ರೀತಿಯಾಗಿ ಇರಬಾರ್ದಂತಂದ್ರೆ ನಾವು ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿಗೆ ನಾವು ಎಷ್ಟೋ ಸಾರಿ ನಾವು ದೂರನ್ನು ಕೊಟ್ಟಿದೀವಿ, ಆದಾಗಿ ಕೂಡ ಆ ಕೆಲಸ ಆ ಬೇಡಿಕೆ ಈಡೇರಿಲ್ಲ. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಸರ್ಕಾರದ ಒಂದು ಕಾನೂನು ನಿಯಮ ಭಿಕ್ಷಾಟನೆ ಆಗ್ಬಾರ್ದು, ಭಿಕ್ಷಾಟನೆ ಆಗ್ಬಾರ್ದು, ಅವರಿಗೆ ಪ್ರೇರೇಪಣೆ ಮಾಡಬಾರ್ದು ಅಂತ ಒಂದು ಸರ್ಕಾರ ಕಾರ್ಯಕ್ರಮಗಳು ಇದ್ದಾಗಿ ಕೂಡ ಅವು ಆ ಕಾರ್ಯಕ್ರಮಗಳು ನೆರವೇರ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಪ್ಪ ಅಂತಂದ್ರೆ ಅವ್ರಿಗೆ ರೆಸ್ಪಾನ್ಸ್ ಇಲ್ಲ, ಅಂದ್ರೆ ಜವಾಬ್ದಾರಿ ಇಲ್ಲ. ಅಂತ ಒಂದು ಜವಾಬ್ದಾರಿ ಇದ್ದಾಗ ಮಾತ್ರ ಈ ಕಾರ್ಯಕ್ರಮ ನಿರ್ಮೂಲನೆ ಸಾಧ್ಯ ಅಂತೇಳಿ ನಾನು ತಮ್ಮಲ್ಲಿ ಹೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಸ್, ಇನ್ನು ಅಧಿಕಾರಿಗಳಿಗೆ ಈ ವಿಚಾರವನ್ನ ನೀವು ಹೇಳಿದಾಗ, ಯಾಕಂದ್ರೆ ನೀವು ಹೇಳಿದ್ರಿ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ವಿ ಅಂತ, ಅಧಿಕಾರಿಗಳು ಯಾವ ರೀತಿ ಹೇಳಿದ್ರು, ಏನ್ ಕ್ರಮ ಕೈಗೊಂಡ್ರು?
ಇಲ್ಲ, ಈಗ ಆಗಲ್ರಿ, ಈಗ ಆಲ್ರೆಡಿ ಅವರು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನಾವು ಭಿಕ್ಷಾಟನೆ ಸಂಬಂಧಪಟ್ಟಂಗೆ ನಾವು ದೂರನ್ನು ನೀಡಿದೀವಿ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಅಧಿಕಾರಿಗಳು ಇರ್ತಾರ, ನಮ್ಮ ಮೇಲಧಿಕಾರಿಗಳು ಇದಾರ, ನೀವು ಕೊಡೋ ರೀತಿ ಕೊಡ್ರಿ, ನಾವು ಮುಂದಿನ ಕಾರ್ಯಕ್ರಮ ನೋಡ್ತೀವಿ ಅಂತ ಬರೀ ಅವರು ಕ್ವಶನ್ ಅಲ್ಲಿ ಇಟ್ಕಿಸಿ ಪ್ರಶ್ನಾರ್ಥಕವಾಗಿ ಇಟ್ಟು ನಮಗೆ ಉಪಜೀವನ ಮಾಡಿ ಕಳಿಸ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್. ಸಲ ಅಷ್ಟು ಪುಟ್ ಪುಟ್ಟ ಮಕ್ಕಳನ್ನ ಬಳಸ್ಕೊಳ್ಳಲಾಗ್ತಾ ಇದೆ ಭಿಕ್ಷಾಟನೆಗೆ, ಇದೆಲ್ಲ ಅಧಿಕಾರಿಗಳಿಗೆ ಕಾಣಿಸ್ತಾ ಇಲ್ವಾ ಅಂತ?
ಇಲ್ಲ ಮೇಡಮ್, ಆ ತರ ಏನ್ ರೆಸ್ಪಾನ್ಸ್ ಇತ್ತು ಅಥವಾ ನಿರ್ಮೂಲನೆ ಮಾಡಂತ ಒಂದು ಮನಸ್ಥಿತಿ ಇತ್ತಂದ್ರೆ ಅದ್ ಮಾಡ್ಬೋದಾಗಿತ್ತು. ಅವ್ರ ನಿರ್ಲಕ್ಷ್ಯನೇ ಇದು ಕಾರಣ ಅಂತ ನಾನು ಹೇಳ್ತೇನೆ ಮೇಡಮ್.
ಹೌದು ಹೌದು ಹೌದು, ಖಂಡಿತವಾಗಿ. ಯಾಕಂದ್ರೆ ಅಧಿಕಾರಿ ಒಬ್ರು ತಮ್ಮ ಕೆಲಸವನ್ನ ಸರಿಯಾಗಿ ಮಾಡಿದ್ದಿದ್ರೆ ಭಿಕ್ಷಾಟನೆಗೆ ಅಂತ ಈ ರೀತಿ ಇಳಿತಾ ಇಲ್ಲ. ಯಾಕಂದ್ರೆ ಅವ್ರಿಗೂ ಕೂಡ ಪರಿಹಾರ ಕೇಂದ್ರಗಳನ್ನ ಮಾಡ್ಲಾಗಿದೆ. ಪರಿಹಾರ ಕೇಂದ್ರಗಳಿಗೆ ಅವರನ್ನ ಬಿಟ್ಟು ಸ್ವಲ್ಪ ದಿನ ನಿಮ್ಗೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರೆ ಅವ್ರು ಈ ರೀತಿ ಕೆಲಸಗಳನ್ನ ಮಾಡ್ತಾ ಇರ್ಲಿಲ್ಲ ಅಂತಾನೆ ಹೇಳ್ಬೋದು.
ಹೌದು
ಏನೋ ಗವರ್ನಮೆಂಟ್ ಸ್ಕೂಲ್ಗಳಿದೆ, ವಸತಿ ಶಾಲೆಗಳಿದೆ, ಆ ರೀತಿಯಾಗಿ ಮಕ್ಕಳುಗಳನ್ನ ಅಲ್ಲಿ ಸೇರಿಸಿದ್ರೆ ಅವರಿಗೊಂದು ವಿದ್ಯಾಭ್ಯಾಸ ಕೊಡೋ ರೀತಿ ಆಗ್ತಾ ಇತ್ತು. ಒಂದು ಕಡೆ ಅಭಿವೃದ್ಧಿ ಅಭಿವೃದ್ಧಿ ಅಂತ ಓಡಾಟವನ್ನ ಮಾಡಿದ್ರೆ ಇನ್ನೊಂದು ಕಡೆ ಈ ರೀತಿ ಭಿಕ್ಷಾಟನೆ ಮಾಡಿಸ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ಎಷ್ಟು ಸಂಕಟ ಆಗುತ್ತೆ ಅಲ್ವಾ?
ಹೌದ್ರಿ ಮೇಡಮ್, ಇದು ಈ ತರ ಒಳ್ಳೆಯ ಕ್ವಶನ್ ನೀವೆಲ್ಲ ಕೇಳಿದ್ದಕ್ಕೆ ಬಹಳ ಸಂತೋಷ ಆಯ್ತು ಮೇಡಮ್. ಈಗ ಆಲ್ರೆಡಿ ಎಲ್ಲಾ ಅಧಿಕಾರಿಗಳಿಗೆ ಕಿವಿಯಲ್ಲಿ ಇದೆ ಮೇಡಮ್. ಈ ತಾಲೂಕಿನಲ್ಲಿ ಭಿಕ್ಷಾಟನೆ ನಡೀತಾ ಇದೆ, ನಾನು ಏನ್ ಮಾಡ್ಬೇಕು? ಅವರು ಏನಂತಂದ್ರೆ ಯಾವ ಒಬ್ಬ ಅಧಿಕಾರಿ ತಮ್ಮ ಜವಾಬ್ದಾರಿ ತೆಗೆದುಕೊಳ್ಳಕ್ಕೆ ಅವರು ಮನಸ್ಸು ಮಾಡ್ತಾ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಒಬ್ಬ ಮನುಷ್ಯರು ಈ ನಮ್ಮ ಮಕ್ಕಳು ಇದೇ ರೀತಿಯಾಗಿ ಭಿಕ್ಷಾಟನೆ ಮಾಡಿದ್ರೆ ಈ ನಮ್ಮ ಗತಿ ಏನಾಗ್ಬೇಕಂತ ಆಲೋಚನೆ ಮಾಡಿದ್ರೆ ಅದು ಬರ್ಬೋದಾಗಿತ್ತು ಅಂತ ಅನ್ಸ್ತದೆ ಮೇಡಮ್.
ಹೌದು ಹೌದು.
ಏನ್ ಮೇಡಮ್? ಓಕೆ.
ಎಸ್, ಹೌದು. ಆ ಮಕ್ಕಳನ್ನು ಕೂಡ ನಮ್ಮ ಮಕ್ಕಳ ರೀತಿ ನೋಡಿದ್ದಿದ್ರೆ ತಡೀರಿ ಅವರಿಗೂ ಕೂಡ ಒಂದು ಶಿಕ್ಷಣವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನೋಡಿದಿದ್ರೆ ಈ ರೀತಿಯಾದಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಲ್ಲ. ಇದು ಮಾನವೀಯ ಒಂದರ ಕಥೆಯಲ್ಲ, ಬೇರೆ ಕಡೆನೂ ಕೂಡ ಇದೇ ರೀತಿ ಇರೋದನ್ನ ನಾವು ನೋಡಿದೀವಿ ಅಲ್ವಾ?
ಆದಾಗಿ ಕೂಡ ಮೇಡಮ್, ನೀವು ಕೇಳಿದಂತ ಪ್ರಶ್ನೆ ಬಹಳ ಪ್ರಶ್ನಾರ್ಥ ಸಾರ್ಥಕ ಐತೆ. ಆದಾಗಿ ಕೂಡ ನಾನು ಏನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ನಾವು ಮೊದಲನೇದಾಗಿ ಮಕ್ಕಳಿಗೆ ಭಿಕ್ಷಾಟನೆ ಬೇಡಿ ಶಿಕ್ಷಣ ಕೊಡೋಕೆ ಪ್ರೇರೇಪಣೆ ಮಾಡಿದಾಗ ಮಾತ್ರ ಅದನ್ನ ಸ್ಟಾಪ್ ಮಾಡಕ್ಕೆ ಅನುಕೂಲ ಅಂತ ಹೇಳ್ತೇನೆ.
ಹೌದು ಹೌದು ಹೌದು. ಧನ್ಯವಾದಗಳು ಚನ್ನಬಸಪ್ಪ ಅವರೇ ಇಷ್ಟೊತ್ತು ಮಾತನಾಡೋದಕ್ಕೆ ನಮ್ಮೊಟ್ಟಿಗೆ.
Okay madam, thank you, thank you madam.
S, ಇನ್ನು ಭಿಕ್ಷಾಟನೆ ಕೂಡ ಕಾನೂನು ಬಾಹಿರ ಅಂತ ಕೂಡ ಘೋಷಣೆಯನ್ನ ಮಾಡಲಾಗಿರುವಂತದ್ದು. ಭಿಕ್ಷಾಟನೆ ಮಾಡೋರ್ಗೆ ಶಿಕ್ಷೆಯನ್ನ ಕೂಡ ನೀಡಲಾಗುತ್ತೆ. ಮತ್ತೆ ಅವರಿಗೆ ಅಂತಾನೆ ಏನು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಕೂಡ ಅವರಿಗೆ ಪರಿಹಾರ ಕೇಂದ್ರಗಳನ್ನ ತೆರೆಯಲಾಗಿದೆ. ಅವರನ್ನ ಬಂಧನವನ್ನ ಮಾಡಿ 1ರಿಂದ 3 ವರ್ಷಗಳ ಕೂಡ ಪರಿಹಾರ ಕೇಂದ್ರದಲ್ಲಿ ಇರಿಸ್ತಾರೆ. ಅವ್ರು ಕಡ್ಡಾಯವಾಗಿ ಇರ್ಲೇಬೇಕಾಗಿರುತ್ತೆ. ಏನಾದ್ರೂ ಅವರು ಇಲ್ಲ ನಾವು ಮತ್ತೆ ಈ ರೀತಿ ಭಿಕ್ಷಾಟನೆಯನ್ನ ಮಾಡೋದಿಲ್ಲ ಅನ್ನೋ ಭರವಸೆಯನ್ನ ಕೂಡ ಏನು ಕೊಟ್ಟಾಗ ಮಾತ್ರ ಅವರನ್ನ ಬಿಡಲಾಗುತ್ತೆ. ಏನು ಭಿಕ್ಷಾಟನೆ ಮಾಡೋರ್ದು ಮಾತ್ರ ತಪ್ಪು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಭಿಕ್ಷಾಟನೆಗೆ ಪ್ರಚೋದನೆ ಕೂಡ ಕೊಡೋದಿರುತ್ತಲ್ಲ ಅವರಿಗೆ. ಅಯ್ಯೋ ಪಾಪ ಮಗು ತಗೊಂಡು ಅವ್ರು ಬಂದಿದ್ದಾರೆ, 1 ರೂಪಾಯಿ ಅಲ್ವಾ 2 ರೂಪಾಯಿ ಅಲ್ವಾ ಅಂತ ಕೊಟ್ಟು ಬಿಡೋದು ಇರುತ್ತಲ್ಲ, ಅದು ಕೂಡ ಒಂದು ರೀತಿ ಪ್ರಚೋದನೆ ನೀಡೋದು ಕೂಡ ಒಂದು ರೀತಿ ತಪ್ಪು. ಯಾಕಂದ್ರೆ ನೀವು ಕೊಡುವಂತ 1 ರೂಪಾಯಿ ಅಲ್ಲ, ಬೇರೆಯವರು ಕೂಡ ಅದೇ ರೀತಿಯಾಗಿ ಕಾಸನ್ನ ಕೊಟ್ಟಿರ್ತಾರೆ. ಇದೇ ಅವರನ್ನ ಈ ರೀತಿ ವೃತ್ತಿಗೆ ದೂಡುತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಇದರಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು. ಸರ್ಕಾರ ಜಾಹೀರಾತುಗಳನ್ನ ಕೊಡುತ್ತೆ, ಭಿಕ್ಷಾಟನೆಯನ್ನ ಮಾಡಬಾರದು, ಮಕ್ಕಳನ್ನ ಭಿಕ್ಷಾಟನೆಗೆ ದೂಡಬಾರದು ಅನ್ನೋ ಜಾಹೀರಾತುಗಳನ್ನ ಕೊಡುತ್ತೆ. ಇನ್ನೂ ಕೂಡ ಯಾವ ರೀತಿ ಎಚ್ಚರಿಕೆಯನ್ನ ನೀಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಎಸ್, ಇನ್ನು ಏನು ಈ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ವಾಲ್ಮೀಕಿ ಸಂಘದ ನಾಯಕರಾದಂತಹ ರಾಮಣ್ಣ ಅವರಿದ್ದಾರೆ. ಎಸ್ ರಾಮಣ್ಣ ಅವರೇ, ನಿಮಗೆ ಗೊತ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ ಭಿಕ್ಷಾಟನೆ ಮಾಡೋದು ತಪ್ಪು ಅನ್ನೋದು, ಈ ಕುರಿತಾಗಿ ನೀವೇನ್ ಹೇಳ್ತೀರಾ?
ತಪ್ಪು ಬಿಡ್ರಿ ಮೇಡಮ್, ಭಿಕ್ಷಾಟನೆ ಮಾಡೋದು ತಪ್ಪು.
ಹ್ಮ್ ಹ್ಮ್
ಆದ್ರೆ ನಮ್ ಸೈಡು ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ರೆ ಬೇರೆ ಕಡೆ ಎಲ್ಲಿ ಮಾಡಲ್ಲ ಭಿಕ್ಷಾಟನೆ.
ಹ್ಮ್ ಹ್ಮ್
ಈಗ ಕೂಲಿಗೆ ಹೋಗ್ತಾರಲ್ರಿ ಮೇಡಮ್, ಅವ್ರಿಗೆ ಕೂಲಿಗೆ ಹೋಗಲ್ಲಿ ಬೇರೆ ಹುಡುಗರೇ ಇರ್ತಾರ್ರಿ ಮೇಡಮ್, ಬಿಟ್ರೆ ಬೇರೆ ದೊಡ್ಡವ್ರು ಯಾರು ಇರಲ್ಲ.
ಹಾ ಹಾ ಹ್ಮ್ ಹ್ಮ್
ನೀವು ಅದಕ್ಕೂ ಅಲೋ ಐತೇನ್ರಿ ಮೇಡಮ್ ಕಳ್ಸಕ?
ಎಸ್, ಹೇಳಿ.
ಈಗ ಹುಡುಗರು ವಿದ್ಯೆ ಕಲ್ಸಂತ ಎಲ್ಲಾರು ಹೇಳ್ತಾರ್ರಿ ಮೇಡಮ್, ವಿದ್ಯೆ ಕಲ್ಸಂತ ಹೇಳ್ತಾರ.
ಹಾ ಹಾ
ಸಣ್ಣ ಪುಟ್ಟ ಹುಡುಗರ್ನ ಕೂಲಿ ಕೆಲ್ಸ ಕರ್ಕೊಂಡ್ ಹೋಗ್ತಿದ್ದಾರೆ. ಟಾಟಾ ಏಸಲ್ಲಿ ಒಟ್ಟ ಹಳ್ಳಿ ಹಳ್ಳಿ ನಮ್ಮ ಸಿಟಿಲಿ ತೆಗೆದು ಕಲ್ಲೂರು ಈ ಸೈಡ್ ಎಲ್ಲ ಕೂಲಿಯವರು ಹುಡುಗರ್ನ ಕರ್ಕೊಂಡ್ ಹೋಗ್ತಾರೆ.
ಹಾ ಹ್ಮ್ ಹ್ಮ್
ಭಿಕ್ಷಾಟನೆ ಅಂತ ನಮ್ ಕಡೆ ಬಹಳ ಇಲ್ಲ, ಭಿಕ್ಷಾಟನೆ ಈಗ ಜಾಸ್ತಿ ಆಗಿದೆ ಮೇಡಮ್.
ಎಸ್, ಏನು ಏನ್ ಹೇಳ್ತೀರಾ ಈ ಕುರಿತಾಗಿ? ಅಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ಬೇಕು, ಇದನ್ನ ಕಮ್ಮಿ ಮಾಡ್ಬೇಕಲ್ವಾ ಈ ರೀತಿ ಏನೋ ಚಟುವಟಿಕೆಗಳಿದೆ ಭಿಕ್ಷಾಟನೆ ಅಂತದ್ದು ಇದನ್ನೆಲ್ಲ.
ಮೇಡಮ್ ಗಲ್ಲಿ ಗಲ್ಲಿಗೆ ಬಂದು ನಿಂದಿರ್ಬೇಕ್ರಿ ಮೇಡಮ್ ಅಧಿಕಾರಿಗಳು. ಅಧಿಕಾರಿಗಳು ಇದ್ರೆ ಎಲ್ಲ ಹುಡುಗರು ವಿದ್ಯೆನೇ ಜಾಸ್ತಿ ಆಗ್ತದ, ಭಿಕ್ಷಾಟನೆ ಕಮ್ಮಿ ಆಗ್ತದ, ಹುಡುಗರು ದುಡಿಯೋದು ಕಮ್ಮಿ ಆಗ್ತದ, ವಿದ್ಯೆನೇ ಜಾಸ್ತಿ ಆಗ್ತದ್ರಿ ಮೇಡಮ್. ಮತ್ತು ಅದು ಅಧಿಕಾರಿಗಳು ಹತ್ಕೊಂಡ್ರೆ ಮಾತ್ರ, ಅಧಿಕಾರಿಗಳು ಯಾರು ರೆಸ್ಪಾನ್ಸ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಆಗಿರ್ಬೋದು ಸ್ಕೂಲ್ ಎಲ್ಲ ಅವರು ಕೆಲಸ ಮಾಡ್ತಿರ್ತಾರೆ, ಇವ್ರು ಕೆಲಸ ಮಾಡ್ತಿರ್ತಾರೆ ಅಷ್ಟೇ. ಒಂದ್ ದಿನ ಇವಾಗ ಯಾರನ್ನ ರಿಪೋರ್ಟ್ ಮಾಡಿದ್ರೆ ಒಂದ್ ದಿನ ನೋಡ್ತಾರ, ಮರುದಿನ ಎದ್ರ ಯಾಗಿಟ್ ಹಂಗೆ ಸೇಮ್.
ಎಸ್ ಎಸ್, ಧನ್ಯವಾದಗಳು ರಾಮಣ್ಣ ನಾಯ್ಕರೇ ಇಷ್ಟೊತ್ತು ಮಾತನಾಡೋದಕ್ಕೆ EDENS NEWS ಒಟ್ಟಿಗೆ. ಎಸ್, ಇನ್ನೇನು ಮಾನ್ವಿಯಲ್ಲಿ ರಸ್ತೆ ರಸ್ತೆಗಳಲ್ಲಿ ಭಿಕ್ಷಾಟನೆಯನ್ನ ನಡೆಸಲಾಗ್ತಾ ಇದೆ. ಭಿಕ್ಷಾಟನೆ ಪದ್ಧತಿಯನ್ನ ಏನು ಕಮ್ಮಿ ಮಾಡಬೇಕು, ಭಿಕ್ಷಾಟನೆಯನ್ನ ಮಾಡಬಾರ್ದು, ನಿಯಂತ್ರಣವನ್ನ ಮಾಡಬೇಕು ಅನ್ನೋ ಹಲವಾರು ಕಾನೂನುಗಳಿದೆ. ಪರಿಹಾರ ಕೇಂದ್ರಗಳನ್ನ ನೀಡಲಾಗುತ್ತೆ. ಈ 1 ರಿಂದ 3 ವರ್ಷಗಳ ಕಾಲ ಅವರಿಗೆ ಶಿಕ್ಷೆಯನ್ನ ಕೂಡ ನೀಡಿ ಪರಿಹಾರ ಕೇಂದ್ರಗಳಿಗೆ ಹಾಕಲಾಗುತ್ತೆ. ಈ ಎಲ್ಲಾ ಪದ್ಧತಿಗಳಿದ್ರು ಕೂಡ, ಅದಕ್ಕೆ ಆದಂತ ಕಾನೂನುಗಳಿದ್ರು ಕೂಡ ಭಿಕ್ಷಾಟನೆ ವೃತ್ತಿಯನ್ನ ಮಾಡ್ಲಾಗ್ತಾ ಇದೆ. ಇದನ್ನ ಯಾವ ನಿಟ್ಟಿನಲ್ಲಿ ತಡೆಗಟ್ಟಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಜಾಹೀರಾತುಗಳನ್ನ ನೀಡುತ್ತೆ, ಒಂದು ಕಡೆ ಭಿಕ್ಷಾಟನೆ ಮಾಡಿಸ್ಬಾರ್ದು, ಇದು ಶಿಕ್ಷಾರ್ಹ ಅಪರಾಧ ಅನ್ನೋ ರೀತಿ ಜಾಹೀರಾತುಗಳನ್ನ ನೀಡುತ್ತೆ. ಆದ್ರೂ ಕೂಡ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋಕೆ ಆಗ್ತಾ ಇಲ್ಲ. ಒಂದು ಕಡೆ ಫೇಲ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜನರು ಕೂಡ ಇದನ್ನ ಅರ್ಥಕೊಳ್ಬೇಕು. ನೀವು ಕೂಡ ಭಿಕ್ಷಾಟನೆಗೆ ಪ್ರಚೋದನೆಯನ್ನ ಕೊಡಬಾರ್ದು, ಈ ರೀತಿಯಾಗಿ ಮಕ್ಕಳನ್ನ, ಸಣ್ಣ ಸಣ್ಣ ಮಕ್ಕಳನ್ನ ಭಿಕ್ಷಾಟನೆಗೆ ತೊಡಗಿಸಿದ್ರೆ, ಈಗ 1 ವರ್ಷ, 2 ವರ್ಷ ಅಥವಾ 5 ವರ್ಷದ ಮಕ್ಕಳನ್ನ ಭಿಕ್ಷಾಟನೆಗೆ ತೊಡಗಿಸಿದ್ರೆ ಅವರು ಮುಂದೆ ಎಷ್ಟು ವರ್ಷಗಳ ಕಾಲ ಇದೇ ರೀತಿಯಾಗಿರ್ತಾರೆ, ಅದನ್ನ ಕೂಡ ಯೋಚನೆ ಮಾಡ್ಬೇಕು. ಮಕ್ಕಳಿಗೆ ಒಂದು ಶಿಕ್ಷಣ ಇಲ್ಲ ಅಂದ್ರೆ ಹೇಗೆ? ಶಿಕ್ಷಣ ಅನ್ನೋದೀಗ ಬಹಳ ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಮಕ್ಕಳನ್ನ ಈ ರೀತಿ ದೂಡಿದ್ರೆ, ಭಿಕ್ಷಾಟನೆಗೆ ದೂಡಿದ್ರೆ ಅವರಿಗೆ ಶಿಕ್ಷಣ ಎಲ್ಲಿ ಸಿಗುತ್ತೆ? ಇನ್ನು ಏನ್ ಸಾರ್ವಜನಿಕರು ಕೂಡ ಇದ್ರಲ್ಲೇ ಜಾಗೃತಿಯನ್ನ ಮೂಡಿಸ್ಕೊಳ್ಬೇಕು. ಭಿಕ್ಷಾಟನೆಯನ್ನ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಭಿಕ್ಷಾಟನೆಯಲ್ಲಿ ಮಕ್ಕಳನ್ನ ತೊಡಗಿಸಬಾರ್ದು. ಅವರಿಗೆ ಆದಂತ ಪರಿಹಾರ ಕೇಂದ್ರಗಳಿದೆ, ಪರಿಹಾರ ಕೇಂದ್ರಗಳಿಗೆ ಕೊಡಿ ಮಕ್ಕಳನ್ನ. ನಿಮಗಾಗ್ಲಿಲ್ವಾ ಸಾಕೋದಕ್ಕೆ? ಭಿಕ್ಷಾಟನೆಗೆ ಯಾಕೆ ಬಿಡ್ತೀರಾ ಮಕ್ಕಳನ್ನ? ಸರ್ಕಾರ ಒಂದಷ್ಟು ಪರಿಹಾರ ಕೇಂದ್ರಗಳನ್ನ ಮಾಡಿದೆ, ಸರ್ಕಾರಿ ಶಾಲೆಗಳನ್ನ ಮಾಡಿದೆ, ವಸತಿ ಶಾಲೆಗಳನ್ನ ಮಾಡಿದೆ. ನಿಮ್ಮ ಮಕ್ಕಳನ್ನ ಭಿಕ್ಷಾಟನೆಗೆ ದೂಡುವ ಬದಲು ಈ ರೀತಿಯಾಗಿ ಪರ್ಯಾಯವಾಗಿ ಏನಾದ್ರೂ ಕಂಡುಕೊಳ್ಳಿ. ನೀವು ಭಿಕ್ಷಾಟನೆಯನ್ನ ಮಾಡಿರೋದು ಸಾಕು, ಮಕ್ಕಳನ್ನ ಇಟ್ಕೊಂಡು ಈ ರೀತಿ ಭಿಕ್ಷಾಟನೆ ಮಾಡೋದು ನಿಜವಾಗ್ಲೂ ಕೂಡ ಇದೊಂದು ಶಿಕ್ಷಾರ್ಹ ಅಪರಾಧ ಅಂತಾನೆ ಹೇಳ್ಬೋದು.
ಅಥವಾ ಸಂಬಂಧಿಸಿದ ಮಕ್ಕಳು ಮತ್ತು ತಾಯಂದ್ರು ಬುಧವಾರ ನೋಡ್ರಿ ನೀವು, ಬುಧವಾರನು ಆಮೇಲೆ ಬಸ್ ಸ್ಟ್ಯಾಂಡ್ನಾಗ, ಆಮೇಲೆ ಬೀದಿ ಮೇನ್ ಮೇನ್ ಬಸವ ಸರ್ಕಲ್ ಆಗ್ಬೋದು, ವಾಲ್ಮೀಕಿ ಸರ್ಕಲ್ ಆಗ್ಬೋದು, ಆದಷ್ಟು ಜಾಸ್ತಿ ಇದೆ. ಸಂಬಂಧಪಟ್ಟ ಅಧಿಕಾರಿ ಯಾವುದೇ ರೀತಿಯ ಗಮನಕ್ಕೆ ಇಲ್ಲ, ಸಂಬಂಧಪಟ್ಟ ಅಸಲು ಕಾಳಜಿನೇ ಇಲ್ಲ. ಈ ಸಂಬಂಧಿಸಿದ ಆಯ್ತೋ ಇಲ್ಲ ಅಂದಂಗೆ ಆಫೀಸು ಒಂದು ಗಮನಕ್ಕೆ ಬರ್ತಾ ಇದೆ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗೆ CDP office ಅವರು ಮನ್ಸೂರ್ ಅಹಮದ್ ಅಂತೇಳಿ ಅವರು ಗಮನಕ್ಕೆ ತಗೊಂತ ಇಲ್ಲ, ಏನಂಬುದೇ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಐದವರು ಇಲ್ಲ ಅಂದಾಗ ಒಂದು ಗಮನಕ್ಕೆ ಬಂದಿದೆ ಆಫೀಸ್ಗೆ. ಹಾಗಾಗಿ ಮಾಧ್ಯಮ ಕಡೆಯಿಂದ ನಾನು ಎಚ್ಚರಿಕೆ ಕೊಡ್ತಿದ್ದೀನಿ.
ಹ್ಮ್.
ಆಮೇಲೆ ಸಂಬಂಧಪಟ್ಟ ಜಾಸ್ತಿ ಈ ಭಿಕ್ಷಾಟನೆ ನಿಲ್ಲಿಸಬೇಕು. ಆಮೇಲೆ ಬುಧವಾರ ಆಗಲಿ ಬೀದಿ ಆಗಲಿ ಅವು ಬಂದು ನೋಡ್ಕೊಂಡು ಅದು ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆ ಇದೆ ಸರ್ಕಾರದಿಂದ, ಯಾವುದೇ ರೀತಿ ಅದು ಒಂದು ಸಲ
ಅಲ್ಲ ಸರ್, ಮನ್ಸೂರ್ ಅಹಮದ್ ಮತ್ತೆ ಅವ್ರು ಕೆಲಸ ಮಾಡ್ಬೇಕಲ್ಲ, ಸರ್ಕಾರದ ಕೆಲಸ ಅವ್ರು ಯಾಕೆ ಮಾಡ್ತಾ ಇಲ್ಲ?
ಗೊತ್ತಿಲ್ಲ ಸರ್. ಅವ್ರಿಗೆ ಗೊತ್ತಿಲ್ಲದ ವ್ಯಕ್ತಿಗೆ ಇಂಥವ್ರಿಗೆ ಅಧಿಕಾರ ಕೊಟ್ಟಿರ್ಬೋದು ಅಂತ ನಮ್ಗೆ ಅನ್ಸ್ತಾ ಇದೆ, ಹಂಗೆ ಅನ್ಸ್ತಾ ಇದೆ.
ಹ್ಮ್. ಅಂದ್ರೆ ಅವ್ರಿಗೇನು ಗೊತ್ತಿಲ್ವಾ?
ಯಾಕಂದ್ರೆ ನಾವೆಲ್ಲ ನೋಡ್ತಾ ಇದೀವಲ್ಲ ಸರ್, ಅದು ಎಲ್ಲ ಹತ್ತಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಬೇರೆ ಬೇರೆ ಡಿಸ್ಟ್ರಿಕ್ನಲ್ಲಿ ವರ್ಕ್ ಆಗ್ತಾ ಇದೆ.
ಹ್ಮ್ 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 ಹ್ಮ್.
ನಮ್ಮ ತಾಲೂಕಿನಲ್ಲಿ ಬಹಳ ಕಡಿಮೆ, ಜೀರೋ
ಯಾಕ ಅವರು ಕೆಲಸ ಮಾಡಲ್ಲ?
ಹಂಗೆ ಕಾಣಿಸಾಕತ್ತೆ ಸರ್.
ಹ್ಮ್.
ನೀವು ನೋಡ್ಬೋದು, ಚುರುಕು ಮೂಡಿಸ್ಬೇಕು. ಯಾಕಂದ್ರೆ ನೀವು ಬುಧವಾರ ದಿವಸ ನೋಡ್ರಿ, ಆಮೇಲೆ ಬಸವ ಸರ್ಕಲ್ ನೋಡ್ರಿ, ಬಸ್ ಸ್ಟ್ಯಾಂಡ್ನಾಗ ನೋಡ್ರಿ, ಬಹಳಷ್ಟು ಎಲ್ಲ
ಹ್ಮ್. ಅಂದ್ರೆ ಅವರು ಮನ್ಸೂರ್ ಅಹಮದ್ ಅವ್ರು ಕೆಲಸ ಮಾಡ್ತಿಲ್ಲ ಅಂದ್ರೆ ಭಿಕ್ಷಾಟನ ಪದ್ಧತಿ ತಡೆಗಟ್ಟ ಯಾಕೆ ತಡೆಗಟ್ತಾ ಇಲ್ಲ?
ಸರ್ ಅವ್ರಿಗೆ ನಾಲೆಜಿಗೆ ಗೊತ್ತಿಲ್ಲ ಅಂತಾರ ಯಾರು ಕೇಳಿದ್ರೆ.
ಹ್ಮ್ ಹ್ಮ್. ಯಾರಿಗೆ ನಾಲೆಜ್?
ಅದು ಅವ್ರು ಮನ್ಸೂರ್ ಅಹಮದ್ ಗೊತ್ತಿಲ್ಲಾರ್ದಂಗ ಒಂದು ಅಧಿಕಾರಿ ಆಗ್ಬಿಟ್ಟಾರ ಅವ್ರು ಈ ಸಂಬಂಧಪಟ್ಟ.
ಹ್ಮ್ ಹ್ಮ್
ಯಾಕಂದ್ರೆ ಆ ಸರ್ಕಾರ ಎಲ್ಲ ವ್ಯವಸ್ಥೆನೂ ಕೊಟ್ಟಿದೆ.
ಹ್ಮ್
GDP ಮಕ್ಕಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇದೆ, ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆ ಇದ್ರು ಅದು ಯಾವುದೇ ರೀತಿಯ ಒಂದು ಕೆಲಸ ಒಂದು ಪರ್ಸೆಂಟ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮಾಧ್ಯಮ ಕಡೆಯಿಂದ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ದಯವಿಟ್ಟು ಜಲ್ದಿ ಜಲ್ದಿ ಒಂದು ನಿರ್ಮಾಣ ಮಾಡ್ಕೊಂಡು ಕೊಡ್ಬೇಕು.
ಹ್ಮ್ ಹ್ಮ್.
ಸರ್, ಇವತ್ತಿನ ದಿನ ಮಾಧ್ಯಮದ ಮುಖಾಂತರ ನೇರವಾಗಿ CDP ಅವರ ಏನು ಮಾನ್ವಿ ತಾಲೂಕಿನ ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಮನ್ಸೂರ್ ಅಹಮದ್ ಅವರು, ಮಾನ್ವಿಯಲ್ಲಿ ತಾವೆಲ್ಲೇ ಹೋದ್ರೂ ಸಣ್ಣ ಸಣ್ಣ ಮಕ್ಕಳು, ವಿದ್ಯಾರ್ಥಿಗಳು, ಶಾಲಾ ಮಕ್ಕಳು, ಇವಾಗ ಶಾಲೆ ರಜೆ ಇದೆ ಅಂತ ಶಾಲಾ ಮಕ್ಕಳು ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ಅವ್ರ ತಾಯಿಯ ಜೊತೆಗೆ ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ತಾವು ಮಾನ್ವಿಯಲ್ಲಿ ಒಬ್ಬ ಅಧಿಕಾರಿ ಇದ್ದು ಮನ್ಸೂರ್ ಅಹಮದ್ ಅವರೇ, ತಾವು ಏನು ಅಭಿವೃದ್ಧಿ ಪಡಿಸಿದಿರಿ? ಭಿಕ್ಷಾಟನೆ ಏನ್ ಪದ್ಧತಿ ಇದೆ ಅದು ಸರ್ಕಾರದಿಂದ ಆದೇಶವಾಗಿ ಅದು ನಿರ್ಮೂಲನೆ ಆಗ್ಬೇಕಂತೇಳಿ ಸರ್ಕಾರ ಆದೇಶ ಮಾಡಿದೆ. ಆದ್ರೆ ಮನ್ಸೂರ್ ಅಹಮದ್ ಅವರು ಏನ್ ಮಾಡ್ತಾ ಇದ್ದಾರೆ? CDPO ಆಗಿ ಅವರ ಕೆಲಸ ವೈಖರಿಗಳು, ಕಾರ್ಯ ಏನು? ಏನು ಆಫೀಸಿಗೆ ಬಂದು ಕುಂತು ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಅವರಿಗೆ ಕೆಲಸ ಕೊಡುವಂತಾನೆ ಕೆಲಸನ, ಅಥವಾ ಅವರು ಏನು ಫೀಲ್ಡ್ ಅಲ್ಲಿ ಬಂದು ಆ ಪಟ್ಟಣದ ಬೀದಿಗಳಲ್ಲಿ ಏನು ಭಿಕ್ಷುಕರು ಇವತ್ತು ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ. ಭಿಕ್ಷುಕರಂತ ಭಿಕ್ಷುಕರ ರೂಪದಲ್ಲಿ ಬರ್ತಾ ಇದ್ದಾರೆ, ಆದ್ರೆ ಕಳ್ಳತನದ ಹೆಚ್ಚು ಪ್ರಕರಣಗಳು ಆಗ್ತಾ ಇವೆ. ಇವಾಗ ಮನ್ಸೂರ್ ಪಾಷಾ ಅವರು, ಮನ್ಸೂರ್ ಅಹಮದ್ ಅವರು, CDP ಅವರು ಇದ್ರ ಬಗ್ಗೆ ತಕ್ಷಣವೇ ಎಚ್ಚೆತ್ತಿಕೊಂಡು ಭಿಕ್ಷಾಟನೆ ಪದ್ಧತಿಯನ್ನು ಏನ್ ಮಾನ್ವಿಯಲ್ಲಿ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿಲ್ಲ ಅಂದರೆ ನಾವು ಏನು ಜನಸೇವಾ ಫೌಂಡೇಶನ್ ಮತ್ತು ದಲಿತ ಮತ್ತು ಮೈನಾರಿಟಿ ಕ್ರಿಯಾ ಸಮಿತಿ ಎಲ್ಲ ಪದಾಧಿಕಾರಿಗಳು CDPO ಕಚೇರಿಗೆ ಮುತ್ತಿಗೆ ಹಾಕ್ಬೇಕಂತೇಳಿ ಮಾಧ್ಯಮದಿಂದ ಇವತ್ತು ನಾನು ಅವರ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.